Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನಾನು ಇವತ್ತು ಬೆಳಗ್ಗೆಯಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ನಾವು ಹೊರಗಡೆ ಹೋಗಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀವಿ. ಎಲ್ಲಿಗೆಪ್ಪ ಅಂದರೆ ಶಿವಮೊಗ್ಗಕ್ಕೆ. ಬೆಳಗ್ಗೆ ನಾನು ಸ್ವಲ್ಪ ಬಿಸಿನೀರು ಕುಡಿದು, ನೆಕ್ಸ್ಟ್ ನಾವು ಟೀ ಕುಡಿದು, ನನ್ನ ಮಗನಿಗೆ ಗಂಜಿ ಮಾಡಿಬಿಟ್ಟು ನಾನು ಟಿಫಿನ್ಗೆ ಅಂತ ಉಪ್ಪಿಟ್ಟು ಮಾಡ್ಕೊಂಡಿದ್ವಿ. ನೋಡಿ, ಈ ಥರ ರೆಡಿ ಆದ್ವಿ. ನಾನು ಈ ಥರ ಬೇಸಿಗೆ ಅಲ್ವಾ, ಸೊ ಸಿಂಪಲಾಗಿ ರೆಡಿ ಆಗಿದ್ದೆ. ನನ್ನ ಹಸ್ಬೆಂಡ್ ಆ್ಯಂಡ್ ನನ್ನ ಮಗ ಕೂಡ ರೆಡಿ ಆಗಿದ್ದರು. ಅವನಿಗೆ ಪಪ್ಪಿ ಕೊಡು ಅಂತ ಕೇಳ್ತಾಯಿದ್ರು. ಅವನು ಏನು ನೋಡಿ ಯಾವ ಥರ ಕೊಡ್ತಾ ಇದ್ದಾನೆ ಆ ಕಡೆ ನೋಡ್ಕೊಂಡು ನೋಡಿಕೊಂಡು. ಎಲ್ಲ ರೆಡಿ ಆದ್ವಿ. ಈ ಕಡೆ ಬ್ಯಾಗ್ ಹಾಕ್ಕೊಂಡು ನನ್ನ ಮಗ ರೆಡಿ ಆಗಿಬಿಟ್ಟಿದ್ದಾನೆ. ಅವನಷ್ಟೇ ದೊಡ್ಡದಾಗಿರೋ ಬ್ಯಾಗ್ ಹಾಕ್ಕೊಂಡು ರೆಡಿ ಆಗಿದ್ದಾನೆ ನೋಡಿ. ಹೊರಗಡೆ ಅಂದರೆ ಸಾಕು, ಫುಲ್ಲು ಖುಷಿ ಅವನಿಗೆ. ಆ್ಯಂಡ್ ನಮ್ಮ ತಮ್ಮ ಕೂಡ ರೆಡಿ ಆಗ್ತಾಯಿದ್ದ. ನೆಕ್ಸ್ಟ್ ರೆಡಿ ಆಗಿಬಿಟ್ಟು ಅವರು ಕೆಳಗಡೆ ಹೋದರು. ನಮ್ಮ ಮೂವರಿರೋದ್ರಿಂದ ಅವನ್ನ ಫಸ್ಟ್ ಬಸ್ ಸ್ಟ್ಯಾಂಡಿಗೆ ಬಿಟ್ಟು ಬರೋಕ್ಕೆ ಅಂತ ಹೊರಟಿರು. ಅದನ್ನ ನೋಡಿಬಿಟ್ಟು ಇವನು ನನ್ನನ್ನು ಬಿಟ್ಟು ಹೋಗ್ತಿದ್ದಾರೆ ಅಂತ ಅಳೋಕ್ಕೆ ಚಾಲು ಮಾಡಿಬಿಟ್ಟ. ಹಾಗಾಗಿ ಅವನು ಸ್ವಲ್ಪ ಸಮಾಧಾನ ಮಾಡಿ ನೆಕ್ಸ್ಟ್ ನಾವು ಹೊರಟ್ವಿ. ಬಸ್ ಸ್ಟ್ಯಾಂಡ್ನಲ್ಲಿ ಬಸ್ಸಿಗೆ ವೇಟ್ ಮಾಡಿ ನೆಕ್ಸ್ಟ್ ಬಸ್ ಸಿಕ್ತು, ಹೊರಟ್ವಿ. ಇದು ಬಸ್ ಸ್ಟ್ಯಾಂಡಲ್ಲೇ ಇರೋದ್ರಿಂದ ಸ್ಮಾರ್ಟ್ ಬಜಾರ್ ನಮಗೆ ಅಲ್ಲೇ ಅಲ್ವಾ, ಬೇಗ ಶಾಪಿಗೆ ಹೋದ್ವಿ. ಆ್ಯಂಡ್ ನೋಡಿ, ಇಷ್ಟು ದೊಡ್ಡದಾಗಿದೆ ಸ್ಮಾರ್ಟ್ ಬಜಾರ್ ಅಂದರೆ. ನಾನು ಅಂದ್ಕೊಂಡೇ ಇರಲಿಲ್ಲ. ನಮ್ಮ ಅಣ್ಣ ಅಷ್ಟೇ ಹೇಳಿದ್ದ, ಎಲ್ಲ ಸಿಗ್ತವೆ ಹೋಗ್ರಿ ಅಲ್ಲೇ ಅಂತ ಅಂದ್ಬಿಟ್ಟು. ಹಾಗಾಗಿ ಹೋದ್ರಾಯ್ತು ಅಂತ ಬಂದ್ವಿ. ನನ್ನ ಶಾಪಿಂಗ್ ಕೂಡ ಸ್ಟಾರ್ಟ್ ಆಯಿತು. ನಾನು ಸಿಕ್ಕಾಪಟ್ಟೆ ಶಾಪ್ ಮಾಡಿದೆ, ಅದು ಇದು ಅಂತ ಅಂದ್ಬಿಟ್ಟು ವೆರೈಟಿ ಎಲ್ಲ ನೋಡಿ ಟ್ರೈ ಮಾಡಬೇಕು ಅಂತ ಸ್ನ್ಯಾಕ್ಸ್ ಎಲ್ಲ ತೊಗೋತಾ ಇದ್ದೆ. ಜಾಸ್ತಿ ಸ್ನ್ಯಾಕ್ಸ್ ತೊಗೊಂಡೆ ಆ್ಯಂಡ್ ಕಿರಾಣಿ ಐಟಮ್ಸ್ ಕೆಲವೊಂದು ತೊಗೊಂಡೆ, ಏನು ಅವಶ್ಯಕತೆ ಇದೆ ಅಂತ. ಇಷ್ಟು ತುಂಬಾ ಆಗ್ಬಿಡ್ತು. ನನ್ನ ಹಸ್ಬೆಂಡ್ ಕೂಡ ಬೈತಾ ಇದ್ದರು, ಎಷ್ಟೆಲ್ಲ ತೊಗೊಂಡಿದ್ದೀಯಾ ಅಂತ ಅಂದ್ಬಿಟ್ಟು. ಬಂದಿದ್ದೀವಿ ಹೆಂಗೂ ಪದೇ ಪದೇ ಮಗನ ಕರ್ಕೊಂಡು ಬರೋಕ್ಕೂ ಆಗಲ್ಲ ಅಲ್ವಾ, ಯಾವಾಗೂ ನಮ್ಮ ತಮ್ಮ ಇದ್ದಾನೆ, ಹೆಂಗೋ ನಡೆಯುತ್ತೆ ಅಂದ್ಬಿಟ್ಟು ಬಸ್ಸಿಗೆ ಬಂದಿದ್ವಲ್ಲ, ಹಾಗಾಗಿ ತಗೊಂಡೆ ನಾನು ಏನೇನೆಲ್ಲ ಬೇಕು ಅಂತಂದ್ಬಿಟ್ಟು. ನೋಡ್ತಾ ಇದ್ದೆ. ಟೈಮ್ ಕೂಡ ಇತ್ತಲ್ವ, ಸೊ ಹಂಗಾಗಿ ಸ್ವಲ್ಪ ಎಲ್ಲ ಚೆನ್ನಾಗಿ ನೋಡ್ಕೊಂಡು ನೋಡ್ಕೊಂಡು ತಗೋತಾ ಇದ್ದೆ. ಈ ಕಡೆ ಇದು ದೀಪ ಹಚ್ಚೋದು ಚೆನ್ನಾಗಿತ್ತು, ಬಟ್ ತುಂಬ ರೇಟ್ ಅನ್ನಿಸ್ತು, ಹಾಗಾಗಿ ತೊಗೊಳ್ಳಿಲ್ಲ ನಾನು. ಈ ಕಡೆ ಎಲ್ಲ ಮಸಾಲ ಐಟಮ್ಸ್ ಇತ್ತು. ಸಾಂಬಾರು ಮಸಾಲ ಯಾವತ್ತು ತೊಗೋಬೇಕು ಅಂತ ಗೊತ್ತಾಗಲೇ ಇಲ್ಲ, ಕನ್ಫ್ಯೂಸನ್ ಆಗಿಬಿಡ್ತು ನನಗೆ. ಗೊತ್ತಿರೋದಷ್ಟೇ ತೊಗೊಂಡು ಬಂದೆ. ತುಂಬ ಐಟಮ್ಸ್ ಇದ್ದರೆ ಕನ್ಫ್ಯೂಷನ್ ಅಲ್ವಾ, ಹಾಗಾಗಿ ಇಲ್ಲಿ ಸಿಕ್ಕಾಪಟ್ಟೆ ವೆರೈಟೀಸ್ ಇದ್ದವು. ನಾನು ಯಾವ್ದು ತೊಗೋಬೇಕು ಯಾವ್ದು ಬಿಡಬೇಕು ಅಂತಲೇ ಗೊತ್ತಾಗಲಿಲ್ಲ.
ನೋಡ್ತಾ ಹೋದರೆ ಒಂದು ದಿನಾನೂ ಸಾಲಲ್ಲ, ಅಷ್ಟು ದೊಡ್ಡದಾಗಿದೆ ಇದು ಶಾಪು. ಇದು ಒಳ್ಳೆಯದೇ ಹೇಳಬೇಕು ಶಾಪ್ ಮಾಡೋಕ್ಕೆ ಸ್ಮಾರ್ಟ್ ಬಜಾರ್. ಯಾಕಂದರೆ ಎಲ್ಲನೂ ಸಿಗುತ್ತೆ ಇಲ್ಲಿ, ಬಟ್ಟೆನೂ ಸಿಗುತ್ತೆ ಕೆಳಗಡೆ ಫ್ಲೋರಲ್ಲಿ, ಮೇಲ್ಗಡೆ ಎಲ್ಲ ಕಂಪ್ಲೀಟಾಗಿ ಕಿರಾಣಿ ಆಗಿರ್ಬೋದು, ಪ್ರತಿಯೊಂದು ದಿನ ಬಳಕೆಗೆ ಏನೇನು ಬೇಕು ಎಲ್ಲನೂ ಸಿಗುತ್ತೆ. ಒಂದು ಒಳ್ಳೆಯ ಪ್ರೈಸ್ಗೂ ಸಿಗುತ್ತೆ. ಹಾಗಾಗಿ ಇಲ್ಲಿ ನೀವು ಬಂದು ಶಾಪ್ ಮಾಡೋಕ್ಕೆ ಈಸಿ ಆಗುತ್ತೆ. ಶಿವಮೊಗ್ಗದಲ್ಲಿ ಇರೋರ್ಗಂತೂ ಇದು ಗೊತ್ತೇ ಇರುತ್ತೆ, ಹಳ್ಳೀಲಿ ಇರೋರಿಗೆ ಇದು ಅಷ್ಟು ಮಾಹಿತಿ ಇರಲ್ಲ ಅಂದ್ಬಿಟ್ಟು ನಾನು ಈ ವಿಡಿಯೋದಲ್ಲಿ ಎಲ್ಲನೂ ಶೇರ್ ಮಾಡ್ತಿದ್ದೀನಿ ಅಷ್ಟೇ. ನಾನು ಬಂದಿದ್ದೆ ಅಂದ್ಬಿಟ್ಟು ವಿಡಿಯೋ ಮಾಡಿ ಕಂಪ್ಲೀಟಾಗಿ ಎಲ್ಲನೂ ಸಿಗುತ್ತೆ. ಒಂದೊಂದಾಗಿ ನೋಡ್ತಾ ಹೋದರೆ ನಮ್ಗೆ ಏನೇನು ಬೇಕು ಎಲ್ಲನೂ ಸಿಗುತ್ತೆ. ನೋಡ್ತಿದ್ದೀರಲ್ವ ನೀವು ಎಷ್ಟು ದೊಡ್ಡದಾಗಿದೆ ಶಾಪ್ ಅಂತ. ನಾನು ಕೂಡ ಒನ್ ಅವರ್ ಟೂ ಅವರ್ ಹತ್ರ ಆಗಕ್ಕೆ ಬಂದಿತ್ತು ಶಾಪ್ ಎಲ್ಲ ಮಾಡಿಕೊಂಡು ಶುರು ಮಾಡಿದ್ದು ಶಾಪ್ ಮಾಡೋಕ್ಕೆ ಅಂತ. ಕೊನೆಗೆ ಅದು ಇದು ಅಂತ ತೊಗೊಂಡ್ವಿ, ಸಿಕ್ಕಾಪಟ್ಟೆ ತೊಗೊಂಡ್ವಿ. ನೆಕ್ಸ್ಟ್ ಕೆಳಗಡೆ ಹೋದ್ರಾಯ್ತು ಅಂತಂದ್ಬಿಟ್ಟು ಹೊರಟ್ವಿ. ನಮ್ಮ ತಮ್ಮಗೆ ಸಾಕಾಗ್ಬಿಟ್ಟಿತ್ತು, ಕಾಲೆಲ್ಲ ಬೇನಾಗ್ತಿತ್ತಂತೆ ಅವನಿಗೆಲ್ಲೆಲ್ಲ ಅಡ್ಡಾಡಿ. ಕೆಳಗಡೆ ಬಂದ್ವಿ. ನೋಡಿ ಇಲ್ಲೆಲ್ಲ ಬಟ್ಟೆ ಕಲೆಕ್ಷನ್ಸ್ ತುಂಬ ಇದೆ. ನಮ್ಮ ಈ ಸ್ವಲ್ಪ ಸ್ಲಿಪ್ಪರ್ಸ್ ಇಟ್ಟಿದ್ದು ಅವನು ನೋಡ್ತಾ ಇದ್ದ, ತೊಗೋಬೇಕು ಚೆನ್ನಾಗಿದ್ರೆ ಅಂತ ಅಂದ್ಬಿಟ್ಟು. ಆ್ಯಂಡ್ ಈ ಕಡೆ ಎಲ್ಲ ಬಟ್ಟೆ ಇತ್ತು. ನಾನೇನು ತೊಗೊಳ್ಳಿಲ್ಲ ಜಾಸ್ತಿ, ಒಂದು ಟಾಪ್ ಅಷ್ಟೇ ತೊಗೊಂಡ್ವಿ. ನಮ್ಮ ತಮ್ಮ ಒಂದು ಶರ್ಟ್ ತೊಗೊಂಡ, ನನ್ನ ಮಗನಿಗೊಂದು ಪ್ಯಾಂಟ್ ತೊಗೊಂಡೆ ಅಷ್ಟೇ. ಮೇಲ್ಗಡೆ ಶಾಪ್ ಜಾಸ್ತಿ ಆಗಿಬಿಟ್ಟಿತ್ತಲ್ವ. ನೋಡಿ ಎಷ್ಟೆಲ್ಲ ಕಲೆಕ್ಷನ್ ಇದೆ. ನಾವು ಕೊನೆಗೆ ಇದೆಲ್ಲ ಶಾಪ್ನ ಮುಗಿಸ್ಕೊಂಡು ಕೆಳಗಡೆ ಚಾಟ್ ತಿಂದು, ಅಲ್ಲೇ ಬಸ್ ಸ್ಟ್ಯಾಂಡ್ ಇತ್ತಲ್ವ, ಸ್ವಲ್ಪ ಹೊತ್ತು ಬಸ್ಸಿಗೆ ವೇಟ್ ಮಾಡಿಬಿಟ್ಟು ನೆಕ್ಸ್ಟ್ ನಾವು ಅಲ್ಲಿಂದ ಊರಿಗೆ ಬಂದ್ವಿ. ಬೇಗ ಬಂದ್ವಿ ಊರಿಗೆ.
ಜಸ್ಟ್ ಇವಾಗ ತಾನೇ ಬಂದ್ವಿ ಶಿವಮೊಗ್ಗದಿಂದ. ಫ್ರೆಶ್ ಅಪ್ ಆಗಿಬಿಟ್ಟು ವೀಡಿಯೋ ಕಂಟಿನ್ಯೂ ಮಾಡ್ತಿದ್ದೀನಿ. ನಾನು ಕಂಪ್ಲೀಟಾಗಿ ಶಾಪಿಂಗ್ ಎಲ್ಲ ಯಾವ ಥರ ಮಾಡಿದ್ವಿ ಅಂತ ನಿಮಗೆ ತೋರಿಸ್ತಿದ್ದೀನಿ, ನೀವು ನೋಡ್ಬೋದು. ಶಿವಮೊಗ್ಗದಲ್ಲಿ ಈಸಿ ವೇ ಅಂದರೆ ಏನಂದರೆ ಬಸ್ ನಿಲ್ದಾಣದಲ್ಲೇ ಸ್ಮಾರ್ಟ್ ಬಜಾರ್ ಇರೋದ್ರಿಂದ ನಾವು ಶಾಪಿಂಗ್ ಮಾಡೋಕ್ಕೆ ತುಂಬಾ ಈಸಿ ಆಗಿಬಿಡುತ್ತೆ ಬಸ್ಸಿಗೆ ಹೋದರೆ. ಹಾಗಾಗಿ ಬಸ್ಸಿಗೆ ಹೋದ್ವಿ. ಒಂದು ಸಲ ನಮ್ಮಣ್ಣ ಹೋಗಿದ್ದ, ಅವ್ನು ಹೇಳಿದ್ದಕ್ಕೆ ಅಂತಲೇ ಶಾಪ್ ಮಾಡೋಕ್ಕೆ ಅಲ್ಲಿಗೆ ಹೋಗಿದ್ವಿ. ತುಂಬ ಈಸಿ ಆಯಿತು. ಈ ಬೇಸಿಗೆಯಲ್ಲಿ ಅಡ್ಡಾಡೋಕ್ಕಂತೂ ತುಂಬ ಕಷ್ಟ ಆಗಿಬಿಡುತ್ತೆ ಅಲ್ವಾ, ಹಾಗಾಗಿ ಈಸಿ ಆಯಿತು ನಮಗೆ. ಲೇಟ್ ಆಗುತ್ತೆ ಅಂದ್ಕೊಂಡಿದ್ವಿ, ಬೇಗ ಬಂದುಬಿಟ್ವಿ, ಬಿಸಿಲು ಅಲ್ವಾ. ಐದುವರೆ ಅನ್ನೋಷ್ಟರಲ್ಲಿ ಮನೇಲಿದ್ದೀವಿ. ಸ್ವಲ್ಪ ಬಸ್ಸಿಗೋಸ್ಕರ ವೇಟ್ ಮಾಡಿದ್ವಿ, ಹಾಗಾಗಿ ಲೇಟ್ ಆಯಿತು. ಇಲ್ಲಾಂದರೆ ಇನ್ನೂ ಬೇಗ ಬರ್ತಿದ್ವಿ. ಊಟ ಏನೂ ಮಾಡಲಿಲ್ಲ, ಚಾಟ್ಸ್ ಅಷ್ಟೇ ತಿಂದುಬಿಟ್ಟು ಬಂದ್ವಿ. ನನ್ನ ಮಗ ಅಂತೂ ಹೋಗ್ತಾ ಬರ್ತಾ ಮಲ್ಕೊಂಬಿಟ್ಟಿದ್ದ ಆರಾಮಾಗಿ. ಆ್ಯಂಡ್ ನೋಡಿದ್ರಲ್ಲ ಇವತ್ತಿನ ವೀಡಿಯೋ ಈ ಥರ ನಮ್ಮ ಒಂದು ಶಿವಮೊಗ್ಗದಲ್ಲಿ ಶಾಪಿಂಗ್. ನಿಮಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ. ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ರಿಗೂ ಬಾಯ್ ಬಾಯ್. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.